ನಿನಗೆ ಹಿಂಗ ಯಾ ಹಗ್ಗ ಢಿಲ್ಲ ಬಿಡೋದು ಬೇಡ, ಇದು ಮೊದಲಿನ ಸಂದ ನಾಂದಿ ಅದ.
ಹೌದು. ಹೌದು, ನಾಂದಿ ಚಾಲೂ ಅದ ಈಗ. ಹೌದು.
ವೇದಾಂತ ತತ್ವವನ್ನು ಅತ್ಯಂತ ಬೋಧಿಸಿದ ಸಿದ್ಧ ಶ್ರೀ ಗುರು ನಿನಗ್ಯಾರು ಸರಿಸಾಟಿವಿಲ್ಲ.
ಹೌದು.
ಈ ಬದ್ಧನಿಗೆ ನೀನು ಬುದ್ಧಿ ಕೊಟ್ಟು ಕರುಣಿಸು ತಂದೆ ಸದ್ಗುರುನಾಥ.
ಹೌದು.
ನೀ ನಡೆದ ಪಾದವನ್ನಿಟ್ಟು ನೆಲವೇ ಸುಕ್ಷೇತ್ರವಾಯಿತು, ಜಲವೇ ಪಾವನ ತೀರ್ಥವಾಯಿತು, ಸುಲಭ ಶ್ರೀ ಗುರು ಕೃಪೆಯಾಗು.
ಕೃಪೆಯಾಗು.
ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕನಾಗಿರುವ
ಯಾರಿಪ್ಪ?
ಜಗತ್ತುಡಿಗ,
ಹೌದು.
ಲೋಕ ಪಾಲಕ, ದೀನ ದಯಾಳು, ಭಕ್ತವತ್ಸಲನಾದ ಕರುಣಾನಿಧಿ,
ಹೌದು ಹೌದು.
ಅಣುರೇಣು ತೃಣಕಾಶದಲ್ಲಿ ತುಂಬಿ ತುಳುಕಿರ್ತಕ್ಕಂಥ ಸಚ್ಚಿದಾನಂದ ರೂಪನಾದ ಮಕಣಾಪುರ ವಾಸಿ ಸಿದ್ಧರ ಗುರು ಸೋಮಲಿಂಗನ ಕರ್ತೃಗದಿಗೆ ಭಕ್ತಿದಿಂದ ಅನಂತನಂತ ಕೋಟಿ ಭಕ್ತಿದಿಂದ ವಂದನೆಗಳನ್ನ ಸಲ್ಲಿಸಿ
ಹೌದು. ಸಲ್ಲಿಸಿ
ಹಾಗೂ ಆತನ ಪ್ರೀತಿಯ ಶಿಷ್ಯನಾಗಿ
ಇವ್ರು ಯಾರಿಪ್ಪ?
ಹಗಲಿರುಳು ಕೈಲಾಸದಲ್ಲಿ ಗುರು ಸೇವವನ್ನು ಮಾಡಿ ತಾಯಿನೇಳ ಪಾರ್ವತಾದೇವಿ ಮಗನ ಭಕ್ತಿ ಪರೀಕ್ಷೆದಕ್ಕಾಗಿ
ಹೌದು ಹೌದು.
ಪರಿಪರಿದಿಂದ ಕಾಡಿ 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 ನೋಡಿದಳು.
ಹೌದು ಹೌದು.
ಆದರೂ ಗುರು ಸೇವದಲ್ಲಿ ತನ್ನ ಸತ್ತು ಬಿಡಲಾರದೆ ಸೇವವನ್ನು ಮಾಡಿ
ಮಾಡಿ
ಭಕ್ತಿಯೊಳಗ ಶ್ರೇಷ್ಠ ಅನಿಸಿಕೊಂಡು
ಯಾರಿಪ್ಪ?
ಗುರು ಕೊಟ್ಟಂತ ಸರ್ವ ಸಾಹಿತ್ಯಗಳನ್ನ ಹೊತ್ತಿಕೊಂಡು ಕಲಿಯುಗದಾಗ ಕಲಿ ಕಟ್ಟಿಯೇರಿ ಧರ್ಮನ್ಯಾಯ ಸುಳ್ಳಾದರೂ ಸಿದ್ಧರು ಸಿದ್ಧಟಿಗೆ ಸುಳ್ಳಾಗಬಾರದೆಂದು
ಹೌದು. ಹೌದು ಹೌದು.
ಗುರುನಾಥಗ ತಗೊಂಡು ಈ ಧರಿ ಇಳಿದು ಬಂದಂತ ಎನ್ನ ಆರಾಧ್ಯ ಒಡೆಯ
ಹೌದು ಹೌದು. ಯಾರಿಪ್ಪ ಅವರು?
ಅರಕೆರಿ ಅರಮನೆ ಬೆವರಿಗೆ ಗುರುಮನಿ ಮಾಯ ಮಕಣಾಪುರದ ಶಿವಸ್ಥಾನ ಗದ್ದಗಿ.
ಹೌದು.
ಯಾವ ಅರಕೇರಿ, ಜಾಲಿಗೇರಿ, ಸಿದ್ದಾಪುರ ಈ ಮೂರೂರ ಸೀಮೆಯ ಮಧ್ಯದಲ್ಲಿ ಕಲ್ಲು ಗದ್ದಿಗೆಯನ್ನು ಮಾಡಿ ಮುಳ್ಳು ಹಾಸಿಗೆಯನ್ನು ಮಾಡಿ ಹಗ್ಗು ಕೋಲು ಇಲ್ಲದೆ ಕಂಬಳಿಗೆ ಅಂತರ್ವೀಡೀರಿ ಹರಿದು ತನ್ನ ರೋಮ ರೋಮಗಳಿಂದ ಸೊಹಂ ಸೋಮೇಶ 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 ನಾಮಗೈದು ತ್ರಿಕಾಲದಲ್ಲಿ ಭಕ್ತಿಗಳಿಗೆ ಜಾಗೃತನಾದಂತ
ಹೌದು ಹೌದು. ಹೌದು. ಹೌದು ಹೌದು. ಯಾರಿಪ್ಪ?
ತಂದಿನಾದ ಸಾಧು ಅಮಶಿದ್ಧ ಮುತ್ಯನ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ
ಹೇಳಿ
ಅಂಶುದ್ಧ ಮುತ್ಯನ ಮಾಯಾದ ಗುಡ್ಡದ ಮ್ಯಾಗ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರುವಿನ ಮಕ್ಕಳಾಗಿ ಹೋದರು.
ಹೌದು ಹೌದು. ಯಾರ್ಯಾರಿಪ್ಪ ಅವರು?
ಮಾಯಾದ ಮಗ ಮಹಾದೂಲಿಂಗ, ತೇರವಾಡ ಮಗರಾಯ ಸಿದ್ಧ, ಕರಣಿ ಮಲಕಾರ ಸಿದ್ಧ, ಇವರು ಮೂರು ಮಂದಿ ಪುಣ್ಯದ ಮಕ್ಕಳು.
ಹೌದು.
ಅವತಾರ ಹೌದು ಸಿದ್ಧ, ದೇವೇಂದ್ರ ಬಿಳಿಯಾಣ ಸಿದ್ಧ, ಆಚಾರ್ಯಗೌಡ ಸ್ವಾಮನ ಮುತ್ಯ, ಕಡಿಹುಟ್ಟ ಧರ್ಮ ಜ್ಯೋತಿ ಕನ್ನ ಮುತ್ಯ, ಇವರು ನಾಲೂರ ವರುವಿನ ಮಕ್ಕಳು.
ಹೌದು ಹೌದು.
ಇವರೆಲ್ಲ ಅಂಶುದ್ಧ ಮುತ್ಯನ ಮಾಯಾದ ಗುಡ್ಡದ ಮ್ಯಾಗ ಕೀರ್ತಿಗೆ ಮಕ್ಕಳಾಗಿ ಬಂದಾರ.
ಹೌದು ಹೌದು. ಕೀರ್ತಿಗೆ ಮಕ್ಕಳಾಗಿ ಬಂದಾರ.
ಆರತಿಗೆ ಒಬ್ಬಕ್ಕಿ ಮಗಳು ಹುಟ್ಟ್ಯಾಳ.
ಯಾರಿಪ್ಪ ಅವರು ತಾಯಿ?
ನಾವೆಲ್ಲ ನಮ್ಮ ನಾಡದೊಳಗ ರೆಬಕವ್ವ ರೆಬಕವ್ವ ತಿಳಿ ಕರಿತೇವು.
ಹೌದು ಹೌದು.
ಮೇಲನಾಡದೊಳಗ ಅವಳಿಗೆ ಜನ್ನಮ್ಮ ಜನ್ನಮ್ಮ ತಿಳಿ ಕರೀತಾರ.
ಹೌದೌರಿಪ್ಪ ಹೌದು.
ಇವರೆಲ್ಲರ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ
ಹೇಳಿ.
ಅಂಶುದ್ಧ ಮುತ್ಯನ ನಾಲ್ವರ ವರುವಿನ ಮಕ್ಕಳಲ್ಲಿ ಅಂಶುದ್ಧ ಮುತ್ಯನ ಹಿರಿ ಮಗ ಅವತಾರ ಔದು ಸಿದ್ಧ.
ಹೌದು.
ಅವತಾರ ಔದು ಸಿದ್ಧಗ ಐದು ಮಂದಿ ಮಕ್ಕಳು. ಐದು ಮಂದಿ ಮಕ್ಕಳದೊಳಗ ಕಿರಿ ಮಗ ಕೆಂಚ ಸೋಮಯ್ಯ ದೇವರ, ಆತನ ಮಡದಿ ಸಿದ್ದಬಾಯಿ.
ಹೌದು. ಹೌದು.
ಇವರ ಹೊಟ್ಟಿಲಿ ಎಂಟು ಮಂದಿ ಮಕ್ಕಳು ಹುಟ್ಟಿ ಬಂದಾರ.
ಯಾರ್ಯಾರಿಪ್ಪ ಎಂಟು ಮಂದಿ?
ಸುಸಲಾದಿ ಮತ್ಯಾಪುಡಿಯ, ಸಲಗಾರ ಮದಾಪುಡಿಯ, ಬೋರ್ಯಾಳ ಪಿಂಡವಡಿಯ, ಮಾತುಳಿ ಹೋಗ ಸಿದ್ಧ, ಕೋರುಲಿ ಅಂಶಿದ್ಧ, ಮನಿಮೇ ಮಳಗಾಲ ಸಿದ್ಧ, ಕುಂಬಾರಿಗೆ ಏನ ಸಿದ್ಧ, ಜಾಡಮಿಗಿರಿ ಜಾಡ ಸಿದ್ಧ.
ಹೌದು.
ಎಂಟು ಮಂದಿ ಅಣ್ಣತಮ್ಮರದಲ್ಲಿ ದಕ್ಷಿಣ ಸೋಲಾಪುರ ತಾಲೂಕ, ಸೋಲಾಪುರ ಜಿಲ್ಲಾ ಸುಕ್ಷೇತ್ರನಾದ ಕುಂಬಾರಿ ಗ್ರಾಮದ ಒಡಿಯ ಅಂಶುದ್ಧ ಮುತ್ಯನ ಮರಿಮೊಮ್ಮಗನಾದಂತ ನೂರ ಒಂದು ಮಂದಿ ಮಠಮನೆಯಲ್ಲಿ ಬರ್ತಿರ್ತಕ್ಕಂಥ ಕುಂಬಾರಿ ಘೇನಶುದ್ಧ ಮುತ್ಯನ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ
ಹೌದು. ಯಾರಿಪ್ಪ ಅವರು? ಹೇಳಿ.
ನನ್ನ ಜ್ಞಾನಕ್ಕೆ ಜ್ಯೋತಿನಾಗಿ ಸದಾ ಬೆಳಗುತ್ತಿರ್ತಕ್ಕಂಥ ನನ್ನೊಳಗಿನ ಅಜ್ಞಾನದ ಕತ್ತಲೆವನ್ನ ಹೊಡೆದೋಡಿಸಿ ಜ್ಞಾನದ ಮಾರ್ಗ ತೋರಿಸಿರ್ತಕ್ಕಂಥ
ಯಾರಿಪ್ಪ ಅವರು? ಹೌದು ಹೌದು ಹೌದು.
ಕವಿ ತಿಲಕಮಣಿ ಗಾನ ಕೋಗಿಲೆ ಸಿದ್ಧರತ್ನ ಶಾಪಾನುಗ್ರಹ ಸಮರ್ಥ ಉಳ್ಳಿತಿರ್ತಕ್ಕಂಥ ಲಿಂಗೈಕ್ಯ ಪರಮ ಪೂಜ್ಯ ಸೋತ್ರಿ ಬ್ರಹ್ಮನಿಷ್ಠ ದಯಾಳು ಸದ್ಗುರುನಾಥ.
ಯಾರಿಪ್ಪ? ಹೌದು.
ಒಂದು ಸಾಹಿತ್ಯ ರಚನೆಯಲ್ಲಿ ಅಂಶದ ಮುತ್ಯನ ಮಠಮನೆಯಲ್ಲಿ ಚಿನ್ಮಯ ಜ್ಞಾನಿ ಅಂದ್ರು ಹರಕತ್ತಿಲ್ಲ ಅಂತ ತಂದಿನಾದ ಸದ್ಗುರು ಲಿಂಗೈಕ್ಯ ಪರಮ ಪೂಜ್ಯ ಸೋತ್ರಿ ಬ್ರಹ್ಮನಿಷ್ಠ ದಯಾಳು ಸದ್ಗುರು ಮನಿಮಿ ಮದಗೊಂಡ ಮುತ್ಯನ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಸಂಘದ ವತಿಯಿಂದ ವಂದನೆಗಳನ್ನ ಹೇಳಿ
ಹೌದು ಹೌದು ಹೌದು. ಹೇಳಿ.
ಪುಣ್ಯ ಪಾವನ ಕ್ಷೇತ್ರ ಸುವರ್ಣ ಕರ್ನಾಟಕದಲ್ಲಿ ಒಂದು ಸಿದ್ಧಟಿಗೆ ಆಗೋದು ಗ್ರಾಮ ಇದು.
ಹೌದು ಹೌದು. ಯಾವ್ರಿಪ್ಪ?
ಯಾವ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಪುಣ್ಯ ಪಾವನ ಕ್ಷೇತ್ರನಾದಂಥ ಭುಯ್ಯಾರ ಗ್ರಾಮದಲ್ಲಿ ಗ್ರಾಮದ ಒಡೆಯನಾಗಿ
ಹೌದು. ಯಾರಿಪ್ಪ ತಂದೆಯವರು?
ಸಕಲ ಭಕ್ತಾದಿಗಳಿಗೆ ತನ್ನಂಗೈದಲ್ಲಿಟ್ಟುಕೊಂಡು ರಕ್ಷಣೆ ಮಾಡುತ್ತಿರ್ತಕ್ಕಂಥ ಗ್ರಾಮ ರಕ್ಷಕ ತಂದೆನಾದಂಥ ನನ್ನ ಗಂಗೀರಾಯ ಮುತ್ಯನ ದಿವ್ಯ ಚರಣಕ ಕೂಡ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ ಅದರಂತೆ ಯಾವ ಒಂದ ದಾರಿಗೆ ದೀಪನಾದಂತ
ಹೌದು. ಹೇಳಿ. ಹೌದು ಹೌದು.
ನನ್ನ ಗಂಗಿರಾಯ ಮುತ್ಯನ ವರವಿನಿಂದ ಏಳ ತಲಿ ಜಗತ್ತದಾಗ ಸಿದ್ಧಟಿಗೆ
ಹೌದು ಹೌದು. ಏಳು ತಲೆ ಜಗತ್ತಿದಾಗ ಸಿದ್ಧಟಿಗೆ ನಡೆದದ.
ಸಿದ್ಧಟಿಗೆ ನಡೆದದ.
ಹೌದು.
ಈಗ ಐದನೇ ತಲಿ ನಡೆದದ ಯಾವ ನನ್ನ ಗಂಗಲಿಂಗ ಮುತ್ಯ,
ಹೌದು.
ನನ್ನ ಗಂಗಲಿಂಗ ಮಹಾರಾಯವರು ಅಂದುದ ಆಗ್ಯಾದ, ಉಂಡುದು ಹೇಳ್ಯಾರ, ಕಂಡುದು ಮಾತಾಡ್ಯಾರ, ಜಗತ್ತದಾಗ ಹಿಂಗೆ ಆಗತ್ತದ ಅಂತೇಳಿ ಮುಂದ ಆಗತ್ತಿರ್ತಕ್ಕಂಥ ಸುದ್ದಿ ಹೇಳಿ ಜಗತ್ತದಾಗ ಸಿದ್ಧಟಿಗಿಟ್ಟು ಹೋದರು.
ಹೌದು. ಹೌದು. ಹೌದು ಹೌದು.
ಅಂತ ತಂದಿನಾದಂತ ಗಂಗಲಿಂಗ ಮುತ್ಯ ಹಾಗೂ ನನ್ನ ಜಗಜ್ಜನನಿ ನಾಗಮಜ್ಜಿ ದಿವ್ಯ ಚರಣಕ್ಕೆ ಕೂಡ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ ಇವತ್ತಿನ ದಿವಸ ನನ್ನ ಗಂಗಿರಾಯ ಮುತ್ಯನ ಪುಣ್ಯಕ್ಷೇತ್ರದ ಪುಳಿಯಲ್ಲಿ ಇಲ್ಲಿ ಮಹಾರಾಯವರು ಕೂತಾರ, ನನ್ನ ಗಂಗಿರಾಯ ಮುತ್ಯನ ಭಕ್ತರು ಕೂತಾರ.
ಹೇಳಿ ಹೌದು. ಹೌದು.
ಇವತ್ತ ಈ ಭುಯ್ಯಾರ ಗ್ರಾಮದಾಗ ಗ್ರಾಮಸ್ಥರು ಅಷ್ಟೇ ಬಂದಿಲ್ಲ, ಇಲ್ಲಿ
ಹಾ ಹಾ ಯಾರ್ಯಾರು ಬಂದಾರಿಪ್ಪ?
ಸುತ್ತಮುತ್ತ ಊರದಿಂದ ಪಂಚಕ್ರೋಶದಿಂದ ಎಲ್ಲ ಡೊಳ್ಳಿನ ಹಾಡಿಕೆ ಹ್ಯಾಂಗ ಆಗತ್ತಾವ ಇವತ್ತು ಭುಯ್ಯಾರ ಗ್ರಾಮದಾಗ ನೋಡ್ಲಿಕ್ಕ ತತ್ವಜ್ಞಾನಿಗಳ ಕೂಡ್ಯಾರ ಇಲ್ಲಿ.
ಹೌದು ಹೌದು.
ಹೌದಲ್ಲ?
ಹೌದು.
ಅದಕ್ಕ ಇವತ್ತ ಇಷ್ಟು ಮಂದಿ ಕೂಡಬೇಕಂದ್ರ ರಾತ್ರಿ ಜಾಗರಣೆ ಕಾರ್ಯಕ್ರಮ ನಮ್ಮ ಜೊತೆಗೂಡಿ ಒಳ್ಳೆಯ ಉಭಯ ಕಲಾವಿದರು ಪ್ರೀತಿಯ ಸಹೋದರಿನಾದ ನೂತನ ಯರಗಟ್ಟಿ ತಾಲೂಕ ಬೆಳಗಾವಿ ಜಿಲ್ಲೆಯ ಪುಣ್ಯ ಪಾವನ ಕ್ಷೇತ್ರ ಮುಗಳಾಳ ಗ್ರಾಮದ ಪ್ರೀತಿಯ ಸಹೋದರನಾದಂಥ ಮಹಾಲಿಂಗರಾಯ ಮುತ್ಯನ ಡೊಳ್ಳಿನ ಸಂಘದಲ್ಲಿ ಒಂದು ಹೆಬ್ಬುಲಿ ಹಿಂಗ ಅತ್ತಾರ.
ಹೌದು. ಯಾರಿಪ್ಪ ಅವರು? ಹೌದು. ಹೌದು. ಹೌದು ಹೌದು. ಅತಾರ್ರಿಪ್ಪ.
ಹಾ, ಜಗತ್ತದಾಗ ತಮ್ಮದೇ ಅನ್ನೋದು ಒಂದು ಸಾಹಿತ್ಯಗಳನ್ನ ಮಾಡಿ ಮ್ಯಾಳ ಕಟ್ಟಿಕೊಂಡು ಅಂಶದ ಮುತ್ಯನ ಮಠ ಮನಿ ಒಳಗ ನಾ ಅಂದವ್ರಿಗೆ ಬಿಟ್ಟಿಲ್ಲ, ಚಲೋ ಚಲೋರಿಗೆ ನೀರು ಕುಡಿಸದಂತ ಆಳಿಗೆ ಪಿಂಟು ಮಾಸ್ತರ್ನ ತಂಗ್ಯಾಳೋ ಅಂತೇಳಿ ಜಗತ್ತದಾಗ ಹೆಸರದ.
ಮಾಡಿ ಹೌದು.
ವಿಚಾರ ಮಾಡೋದು ದೈವದವ್ರು ತೂಕ ಹಾಕೋದದ.
ಹಾ ಹಾ
ಆ ಕಲಾವಿದ ಯಾರು?
ಯಾರು?
ಮುಗಳಾಳ ಸುಮಿತ್ರ.
ಹೌದು ಹೌದು.
ಮತ್ತ ತಂಗಿನೇ ಬೆರಿಕೇಳ ತಂಗಿನೇ ಬೆರಿಕೇಳ ಅಂತೇಳಿ ನೀವೆಲ್ಲಾರು ಈಗ ಕೈಯಾಗ ತಕ್ಕಡಿ ಹಿಡ್ದೀರಿ.
ಹೌದು.
ಮತ್ತ ತಂಗಿನೇ ಇಟ್ಟು ಬೆರಿಕೇಳ ಅಂದ್ರ ಅಕ್ಕಿನಕಿಂತ ನಾಲ್ಕು ಮಳೆಗಾಲ ನಾಯಿ ಹತ್ತು ತಿಂದ ನಾಯಿ ಹ್ಯಾಂಗಿದ್ದಿರ್ಬೇಕು ಮೊದಲು ವಿಚಾರ ಮಾಡಬೇಕು. ಇವತ್ತು ಇಲ್ಲಿ ನನ್ನ ಜೊತೆ ಯುದ್ಧಕ್ಕೆ ನಿಂದಿರ್ಬೇಕಾಗ್ಯಾವ.
ಹೌದು ಹೌದು. ಇಲ್ಲಿ ತಿಳಿಬೇಕಾಗ್ಯದ.
ಹೌದಿಲ್ಲ?
ಹೌದು.
ವಿಷಯ ಜಗಳ ಸುಮಿತ್ರಂದು ನಂದು ಯಾ ಟೇಜಿನ ಮ್ಯಾಗಿಲ್ಲ.
ಹೌದು.
ವಿಷಯ ಮಾತಿಗೆ ಜಗಳದ, ವಿಷಯಕ್ಕ ಜಗಳದ, ಅಜ್ಞಾನಕ್ಕೆ ಜಗಳದ, ಜ್ಞಾನಕ್ಕೆ ಜಗಳಿಲ್ಲ.
ಹೌದು. ಹೌದು ಹೌದು ಹೌದು.
ವಿಷಯಕ್ಕೆ ಜಗಳದ, ಮಾತಿಗೆ ಜಗಳದ, ಅಜ್ಞಾನಕ್ಕೆ ಜಗಳದ.
ಹೌದು.
ಜ್ಞಾನಕ್ಕೆ ಜಗಳ ಇಲ್ಲ ಬಂಧುಗಳೇ.
ಹೌದು ಹೌದು.
ಅದಕ್ಕೆ ಅಂತ ಒಳ್ಳೆ ಕಲಾವಿದೆ ಆದಂತ ಮುಗಳಾಳದ ಸುಮಿತ್ರ ಹಾಗೂ ಅವರೆಲ್ಲರ ಸಂಗಡಿಗರಿಗೆ ಕೂಡ ನನ್ನ ಕುಂಬಾರಿ ಘೇನಸಿದ ಮುತ್ಯನ ಸಂಘದ ವತಿಯಿಂದ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ ನನ್ನ ತಂದೆನಾದ ಗಂಗಿರಾಯ ಮುತ್ಯನ ಪೋಳಿಯಲ್ಲಿ ಕೂಡಿರುವ ಸಕಲ ತತ್ವಜ್ಞಾನಿಗಳಿಗೆ ಹಾಗೂ ಸಕಲ ಸುತ್ತಮುತ್ತ ಊರದಿಂದ ಬಂದಂತ ಡೊಳ್ಳಿನ ಹಾಡ್ಕಿ ಮ್ಯಾಗ ಕೇಳಕ್ಕೆ ಬಂದಂತ ಮಾನಭಾವ್ಯರಿಗೆ ಅವರಿವರನ್ನದೇ ಸಕಲ ಶಿವಶರಣೀಯರಿಗೆ ತಮ್ಮೆಲ್ಲರ ಹೃದಯಾತ್ಮದಲ್ಲಿ ಸದಾನಕಾಲ ವ್ಯಾಪಿಸಿಕೊಂಡಂತ ಚೈತನ್ಯ ಪರಮಾತ್ಮನಿಗೆ ನನ್ನ ಸಂಘದ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ ಬಹಳ ಮಾತಾಡೋದು ಬೇಡ.
ಹೌದು ಹೇಳಿ ಹೌದು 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 ಹೇಳಿ. ಹೌದು ಹೌದು, ಟೈಮ್ ಬಹಳ ಆಗ್ಯದ.
ಯಾಕೆ ಹೇಳೋದದ?
ಯಾಕ್ರಿಪ್ಪ?
ಎತ್ತಣದ ಮಾಮರ ಎತ್ತಣದ ಕೋಗಿಲೆ ಎತ್ತಣದಿಂದ ಎತ್ತ ಸಂಬಂಧವಯ್ಯ.
ಆಹಾ.
ಬೆಟ್ಟದ ನೆಲ್ಲಿಕಾಯಿ ಸಮುದ್ರದ ಉಪ್ಪು ಎತ್ತಣದಿಂದ ಎತ್ತ ಸಂಬಂಧವಯ್ಯ.
ಹೌದು
ಗುಹೇಶ್ವರ ಲಿಂಗಕ್ಕೂ ಎನಗೂ ಎತ್ತಣದಿಂದ ಎತ್ತ ಸಂಬಂಧವಯ್ಯ ಗುಹೇಶ್ವರ.
ಹೌದು ಹೌದು.
ಅಲ್ಲಂಪ್ರಭು ಗುರುಗಳು ಕೇಳ್ತಾರ, ಮಾವಿನ ಮರ ಎಲ್ಲಿ ಕೋಗಿಲ ಎಲ್ಲಿ?
ಏನತ್ತ?
ನೋಡ್ರಿ, ವಸಂತ ಋತುದಾಗ ಮಾವಿನ ಮರದ ಮ್ಯಾಗ ಬಂದು ಕೋಗಿಲ ಗೀತ ಇಂಪಾದ ಧನಿ ತೆಗೆದ ಹಾಡ್ಲಗತ್ತಂದ್ರ ಆ ಮರಕ್ಕೆ ಎಟ್ಟ ರೂಪ ಆಭರಣ ಬರ್ತದ.
ಹೌದು ಹೌದು.
ಅದರಂತೆ ಬೆಟ್ಟದ ಮ್ಯಾಗ ನೆಲ್ಲಿಕಾಯಿ ಬೆಳೀತದ.
ಹೌದು
ಬರೇ ನೆಲ್ಲಿಕಾಯಿ ತಿಂದ್ರ ಬಾಯಿಗೆ ಸ್ವಾದ ಹತ್ತಂಗಿಲ್ಲ, ನೆಲ್ಲಿಕಾಯಿ ಜೊತೆ ಉಪ್ಪು ಬೇಕು.
ಹೌದು.
ಉಪ್ಪು ಎಲ್ಲಿ ಬೆಳೀತದ?
ಸಮುದ್ರದೊಳಗ.
ಸಮುದ್ರ ಎಲ್ಲಿ, ಗುಡ್ಡಗವ್ವಾರ ಎಲ್ಲಿ, ಭಗವಂತ ಎಲ್ಲಿ ಎಲ್ಲಿ ಸಂಬಂಧ ಇಟ್ಟಿದಿ?
ಹೌದು.
ಅದರಂತೆ ಎಲ್ಲಿ ಭುಯ್ಯಾರ, ಎಲ್ಲಿ ಮುಗುಳ್ಯಾಳ, ಎಲ್ಲಿ ಕುಂಬಾರಿ, ಎಲ್ಲಿ ಹಿಳ್ಳಿ. ನೋಡ್ರಿ, ಸುತ್ತಮುತ್ತ ಊರದಿಂದ ಬಂದಾರಿ ಇಲ್ಲಿ.
ಹೌದು.
ಅಗರ್ಕೇಡ, ಲಚ್ಚಾಣ, ಪಡ್ನೂರ, ಹಿಳ್ಳಿ, ಹಿಂಗೆಲ್ಲ ಸುತ್ತಮುತ್ತದಿಂದ ಭುಯ್ಯಾರದ ಪುಣ್ಯ ಗ್ರಾಮಕ್ಕ ಇವತ್ತಿನ ದಿವಸ ಬೇನೂರು ಹಿಡ್ಕೊಂಡೆಲ್ಲ ತತ್ವಜ್ಞಾನಿಗಳು ಬಂದಾರ.
ಹೌದು. ಹಾಡ್ಕಿ ಕೇಳಕ್ಕ ಹೌದು ಹೌದು.
ಬಂಧುಗಳೇ, ನೀವು ಎಲ್ಲಿ, ನಾವು ಎಲ್ಲಿ, ನಮ್ಮದು ನಿಮ್ಮದು ಎಲ್ಲಿ ಎಲ್ಲಿ ಸಂಬಂಧ ಇದ್ದಿರಬೇಕು?
ಹಾ.
ಇದಕ್ಕೆ ಸತ್ಯ ಸಂಘ, ಇದಕ್ಕೆ ಸಂಬಂಧ, ಇದಕ್ಕೆ ಕಾರಣ ಸತ್ಯ ಸಂಘದ ಪುಣ್ಯ.
ಹೌದು.
ನನ್ನ ಗಂಗೀರಾಯ ಮುತ್ತಂದು ಹಿಂದಿನ ಜನ್ಮದಾಗ ನಮ್ಮದೇನೋ ಸುಕೃತದ ಪುಣ್ಯ ಇವತ್ತು ಕೈ ಮಾಡಿ ಇಂಥ ಪುಣ್ಯ ಕ್ಷೇತ್ರಕ್ಕೆ ಕರೆಸ್ಯದ ಬಂಧುಗಳೇ.
ಹೌದು ಹೌದು ಹೌದು.
ಹೌದಲ್ಲ?
ಹೌದು.
ಅದಕ್ಕ ಸ್ವಲ್ಪ ಹಗ್ಗ ಒತ್ತಿ ಹಿಡಿದಿದ್ದೆವು, ಹಗ್ಗ ಢಿಲ್ಲ ಬಿಡೋದು ಬೇಡ.
ಹೌದು.
ಇದು ಮೊದಲಿನ ಸಂದ ನಾಂದಿ ಅದ.
ಹೌದು, ನಾಂದಿ ಚಾಲೋದಿರ ಈಗ.
ಆ ತಂಗಿಗೆ ಇವತ್ತ ಕುರುಗಿ ಬಿತ್ತುದು ಇದೆಲ್ಲ ಇದೇನು ಬೇಡ.
ಹೌದು. ಹಾ ಹಾ.
ಇವತ್ತ ತಂಗಿ ಬಹಳ ದೂರದಿಂದ ಬಂದಾಳ, ಮೇಲಾಗಿ ಸ್ಟೇಜ್ ಮ್ಯಾಗ ಬಹಳ ಕಾರ್ಯಕ್ರಮ ಮಾಡಿ ಮಾಡಿ ಹೋಗ್ಯಾಳ.
ಹೌದು ಹೌದು, ಇದೇ ಟೇಜಿಗೆ.
ಖರೆ ಈ ವೇದಿಕೆ ಮ್ಯಾಗ ಪಿಂಟು ಮಾಸ್ತರ್ ಇದು ಮೊದಲಿನ ಬಾರಿ ಬಂದಾನ.
ಹೌದು ಹೌದು, ಫಸ್ಟ್.
ತಂಗಿ ಅಣ್ಣ ಹಗ್ಗ ಒತ್ತಿ ಹಿಡ್ದಾನ ಅಂತೇಳಿ ನೀ ಒತ್ತಿ ಹಿಡಿದಿಕ್ ಹೋಗ್ಬೇಡ.
ಹಾ ಹಾ.
ಏನ ತೂರುದದ ಮೊದಲಿನ ಸಂದಿಗೆ ತೂರಿನೇ ಬಿಡು.
ಹೌದು.
ಇವತ್ತು ಇಶೆ ನೀ ಯಾವಾಗ ಇಡಬೇಕತ್ತೆ ಆ ಇಶೆ ಇಟ್ಟೇ ಬಿಡು.
ಹೌದು.
ನನ್ನ ಗಂಗೀರಾಯ ಮುತ್ಯ, ಸಾಲುಡಿಗೆ ಗಂಗಲಿಂಗ ಮುತ್ಯ, ಸದ್ಗುರು ಮದಗೋಣ ಮುತ್ಯ, ನನ್ನ ಗುಡ್ಡದ ಒಡೆಯ ಅಂಶದ ಘೇನಿಸಿದ ಮುತ್ತನ ಆಶೀರ್ವಾದ ಇತ್ತಂದ್ರೆ ಈ ಫಲ ಬಿದ್ದು ಹೋದ ನನಗೆ ಪಿಂಟು ಮಾಸ್ತರ್ತ ಕರಿಬೇಡ. ಮತ್ತೆ ಇವತ್ತು ವಿಷಯ ಜ್ಞಾನಕ್ಕೆ ಮುಟ್ಟಿರ್ಬೇಕು ಅಂತದಿಲ್ಲಿ ಬಿತ್ತುದದ.
ಹೌದು. ಹೌದು ಹೌದು.
ಏನು ಕತ್ತಲಿ ಒಳಗೆ ಬೆಳಕು ತೋರಿಸ್ಬೇಕು, ಬೇಕಾದ ಮಾತು ಮಾತಾಡು, ಆದ್ರ ಒಳಗೆ ಜ್ಞಾನ ಬೇಕು.
ಹೌದು.
ಕತ್ತಲಿ ಒಳಗ ಬೆಳಕು ತೋರಿರ್ಬೇಕು ಅಂತ ಮಾತು ಇಲ್ಲಿ ಬಿತ್ತಬೇಕಾಗ್ಯದ.
ಹೌದು ಹೌದು.
ಅದಕ್ಕೆ ನೋಡೋಣ ಮುಂದಿನ ಸಂಧಿಗೆ ಏನ ಹಗ್ಗ ಡಿಲ್ಲ ಬಿಡ್ತೀಯೋ ಏನ ಹಗ್ಗ ಟೈಟ್ ಹಿಡಿತಿ ಗೊತ್ತಾಗುತ್ತದ.
ಹೌದು.
ಅದಕ್ಕೆ ಬಹಳ ಮಾತಾಡಲಾರಿದೆ. ನಾನು ಅಮಸಿದ್ದ ಮತ್ತೆ ಕೈಲಾಸದಲ್ಲಿ ಗುರು ಸೇವವನ್ನು ಮಾಡಿ ಯಾವ ರೀತಿಯಿಂದ ಗುರುನಾಥಗ ಕರ್ಕೊಂಡು ಧರಿಗಿಳದ ಬರ್ತಾನ.
ಮಾಡಿ ಹೌದು.
ಶಿವಂಪುರ ಹಟ್ಟಿ ಮುರಿದ ಮಾಯನಾದ ಮಕಣಾಪುರ ಜಗತ್ತಿದಾಗ ಹೆಸರ ಹ್ಯಾಂಗ ಉಳಿತದ. ಮಾಯಾದ ಗುಡ್ಡದ ಮ್ಯಾಗ ಅಂಶದ ಮತ್ತೆ ಹಗ್ಗು ಕೋಲ ಇಲ್ಲದೆ ಕಂಬಳಿ ಅಂತಲೇ ಡೇರೆ ಹೊಡೆದು ಗುರುಶೇವಕ್ ಹ್ಯಾಂಗ ಸಿದ್ಧ ಆಗತ್ತಾನ ಅನ್ನೋದು ನಾಲ್ಕು ನುಡಿ ಚಾಲ ಹಾಡಿ ನನ್ನ ಸಹೋದರಿ ಪಾಳೆ ಹೊಕ್ಕದ ದೈವದವರು ಶಾಂತ ರೀತಿಯಿಂದ ಕೂತು ಕೇಳಬೇಕಂತೆ ಕಳಕಳಿ ವಿನಂತಿ.
ಹೌದು. ಆಯ್ತಾಯ್ತು.